ವಿದ್ಯಾರ್ಥಿ ಸಂಘ ಅಮೀನಗಡ ಹಾಗೂ ಅಕ್ಕನ ಬಳಗ ಮತ್ತು ಪ್ರಭು ಸಂಕೇಶ್ವರ ಸಾಂಸ್ಕೃತಿಕ ವೇದಿಕೆ, ಎಸ್ ನಿಜಲಿಂಗಪ್ಪ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಹಾನಗಲ್ಲ ಕುಮಾರೇಶ್ವರ ಆಸ್ಪತ್ರೆ ಸಂಶೋಧನಾ ಕೇಂದ್ರ ಬಾಗಲಕೋಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಮಣಿಪುರ ಶಂಕರರಾಜೇಂದ್ರ ಮಹಾಸ್ವಾಮಿಗಳವರ 52ನೇ ಹುಟ್ಟುಹಬ್ಬದ ಪ್ರಯುಕ್ತ ತಜ್ಞ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧ ವಿತರಣೆ ಹಾಗೂ ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳು ಪೂಜ್ಯರ ಒಂದು ಹುಟ್ಟುಹಬ್ಬದ ಸಲುವಾಗಿ ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ಅವರು ನಮ್ಮ ಶ್ರೀಮಠಕ್ಕೆ ಪಟ್ಟಾಧಿಕಾರ ವಹಿಸಿ ಸುಮಾರು 27 ವರ್ಷಗಳು ಗತಿಸಿದವು. ಯಾಕಂದ್ರೆ ಹುಟ್ಟು ಎಲ್ಲೋ ಸಾವು ಎಲ್ಲೋ ಅನ್ನೋದು ಯಾರಿಗೂ ಗೊತ್ತಿರುವುದಿಲ್ಲ. ಅಂಥದ್ರಲ್ಲಿ ಒಂದು ಸನ್ಯಾಸಿಯನ್ನು ವಹಿಸಿ ಪೂಜ್ಯರು ನಮ್ಮ ಗಚ್ಚಿನ ಮಠಕ್ಕೆ ಒಂದು ಬಂದು ಶೋಭೆಯನ್ನು ತಂದು ತಾವು ಪಟ್ಟಾಧಿಕಾರವನ್ನು ವಹಿಸಿದ ನಂತರ ನಮ್ಮ ಸಂಸ್ಥೆಯಲ್ಲೂ ಕೂಡ ಒಳ್ಳೆಯ ರೀತಿಯಾಗಿ ನಮ್ಮ ಸಂಘದ ಆಡಳಿತ ಮಂಡಳಿಯವರು ಕಟ್ಟಿಕೊಂಡು ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಅವರು ಬಹಳ ಒಂದು ಪ್ರಯತ್ನವನ್ನು ಮಾಡಿ ನಮ್ಮ ಸಂಸ್ಥೆಗೆ ಒಳ್ಳೆಯ ಹೆಸರನ್ನು ಕೂಡ ತಂದಿದ್ದಾರೆ. ಆದ ಕಾರಣ ವಿಶೇಷವಾಗಿ ಅವರಿಗೆ ನಾವು ಒಂದು ಈ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಅತ್ಯಂತ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಒಂದು ಸಹೋದರರಿಂದ ಒಳ್ಳೆಯ ರೀತಿಯಾಗಿ ಇದು ಹೊರಹೊಮ್ಮಲಿ ಅನ್ನುವ ಒಂದು ಆಶೆಯನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳಲಾಗಿದೆ.
ಅವರು ಸುಮಾರು 27 ವರ್ಷದಿಂದ ನಮ್ಮ ಅಮೀನಗಡದಲ್ಲಿ ಇದ್ದು ತಮ್ಮ ಪೂಜೆ ಪುರಸ್ಕಾರ ಭಕ್ತರ ಒಂದು ಸಮೂಹವನ್ನು ಕಟ್ಟಿಕೊಂಡು ಯಾವ ರೀತಿಯಾಗಿ ಜನರಿಗೆ ಒಂದು ಹತ್ತಿರವಾಗಿ ಪ್ರೀತಿಯ ವಿಶ್ವಾಸ ಗಳಿಸಿಕೊಂಡು ಮುನ್ನಡೀತಾ ಇದ್ದರು. ಅವತ್ತು ಇಲ್ಲಿ ತನಕ ನಮಗೂ ಈಗ ಕೇವಲ 2 ವರ್ಷದಿಂದ ಮಾತ್ರ ಅವರ ಹುಟ್ಟುಹಬ್ಬ ಎಂದು ಐತಿ ಅಂತಕ್ಕಂಥದ್ದು ಗೊತ್ತಾಯಿತು. ಆದರೆ ಇವತ್ತಿನ ದಿನಮಾನದಲ್ಲಿ ಗೊತ್ತಾದ ನಂತರ ಒಂದನೇ ವರ್ಷ, ಎರಡನೇ ವರ್ಷ ಸಂಕ್ಷಿಪ್ತವಾಗಿ ಮಕ್ಕಳ ಮುಂದೆ ನಾವು ಆಚರಣೆ ಮಾಡಿದ್ವಿ. ಈ ಸಾರಿ ಒಂದು ನಾವು ಶ್ರೀಗಳ ಒಂದು ಹುಟ್ಟುಹಬ್ಬವನ್ನು ವಿಜೃಂಭಣೆ ಇದು ಮಾಡಬೇಕು, ನಮ್ಮ ಅಮೀನಗಡದ ಜನರಿಗೆ ಒಂದು ವಿಶೇಷ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಬೇಕು ಮತ್ತು ಅವರಿಗೆ ಈ ಒಂದು ಉಚಿತ ಔಷಧ ವಿತರಣೆ ಇದು ಮಾಡಬೇಕು. ಇನ್ನೂ ಹಲವಾರು ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಳ್ಳುವ ಒಂದು ವಿಶ್ವಾಸ ನಮ್ಮ ಸಂಘಕ್ಕಿದೆ. ಅದೇ ಆದ ಕಾರಣ ಪ್ರತಿಯೊಬ್ಬರು ಕೂಡ ಈ ಒಂದು ಸುತ್ತಮುತ್ತಲಿನ ಹಳ್ಳಿ ಇರ್ಬೋದು, ಅಮೀನಗಡ ಇರ್ಬೋದು, ಸುಳಿಬಾಯಿ ಇರ್ಬೋದು, ಪ್ರತಿಯೊಬ್ಬರು ಇದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಮತ್ತು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಪ್ರತಿ ವರ್ಷದಂತೆ ನಾವು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಹಮ್ಮಿಕೊಂಡು ಅಮೀನಗಡ ಜನರಿಗೆ ಏನು ಒಳ್ಳೇದು ಆಗಬೇಕು ಅಂತಕ್ಕಂಥದ್ದು ಎಲ್ಲರೂ ವಿಚಾರ ಮಾಡಿ ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಹೆಜ್ಜೆ ಇಡೋಣ ಅಂತಕ್ಕಂಥದ್ದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.